ಅಮ್ಮ, ಒಂದು ಕತೆ ಹೇಳ್ತೀಯಾ?
ಕತೆನಾ? ಅಕ್ಕ ತಂಗಿ ಬೇಟೆ ಕತೆ ಹೇಳ. ಅದೊಂದು ಅದ್ಭುತವಾದ ಕತೆ. ಪ್ರತಿ ವರ್ಷ ನಡೀತಾ ಇರುವಂಥ ಬೇಟೆ ಕತೆ. ಇದನ್ನು ನೋಡೋದಕ್ಕೆ ಎರಡು ಕಣ್ಣು ಕೂಡ ಸಾಲಲ್ಲ ಗೊತ್ತಾ? ಅದು ದುರ್ಗದ ಪರಂಪರೆಯ ಐತಿಹಾಸಿಕ ಉತ್ಸವ. ಅಕ್ಕ ತಂಗಿ ಕತೆ ಅಂದರೆ ಅಕ್ಕ ಬಂದ್ಬಿಟ್ಟು ಬರ್ಗೇರಮ್ಮ. ಬರ್ಗೇರಮ್ಮ ಅಂದರೆ ಮಹಾನ್ ಶಕ್ತಿ, ಆದಿಶಕ್ತಿ, ಪರಾಶಕ್ತಿ, ಶಂಕರಿ, ಶಾಂಭವಿ, ನವೆದುರ್ಗೆ. ಕುದುರೆಯನ್ನು ಹತ್ಕೊಂಡು ಬಂದರೆ ಆಕಾಶ ಮತ್ತು ಭೂಮಿ ಕೂಡ ಕಂಪಿಸ್ತಾ ಇತ್ತು ಗೊತ್ತಾ? ಅತೀವವಾದ ಶಕ್ತಿಯನ್ನು ಉಳ್ಳವಳೆ ಬರ್ಗೇರಮ್ಮ. ಬರ್ಗೇರಮ್ಮನಿಗೆ ಅತೀವ ಸುಂದರ ಹಾಗೂ ಸುರದ್ರೂಪಿಯಾದ ಒಬ್ಬಳ ತಂಗಿ ಇರ್ತಾಳೆ. ಅವಳ ಸೌಂದರ್ಯಕ್ಕೆ ಮೂರು ಲೋಕಗಳೇ ಬೆರಗಾಗಿ ಹೋಗ್ತಾ ಇತ್ತು. ಆಕೆ ಹೆಸರೇನೆ ತ್ರಿಪುರ ಸುಂದರಿ. ತ್ರಿಪುರ ಸುಂದರಿಯ ಸಾಹಸಗಳು ಒಂದಲ್ಲ ಎರಡಲ್ಲ. ಪ್ರಚಂಡ ಮಾಂತ್ರಿಕನೊಬ್ಬನಿಂದ ಊರನ್ನು ಕಾಪಾಡೋದಕ್ಕೋಸ್ಕರ ಕೋಟೆಯನ್ನೇ ಏರಿ ನಿಂತ್ಕೊಂಡಂತಹ ಗಟ್ಟಿಗಿತ್ತಿ ಅವಳು. ಶಕ್ತಿಪೀಠದಂತಹ ಅಧಿದೇವತೆ ತ್ರಿಪುರ ಸುಂದರಿಗೆ 9 ಜನ ಮುದ್ದಾದ ಮಕ್ಕಳಿರ್ತಾರೆ. ಆದರೆ ಅಕ್ಕ ಬರಗೇರಮ್ಮನಿಗೆ ಸಂತಾನದ ಫಲವಿರೋದಿಲ್ಲ. ಬರಗೇರಮ್ಮನಿಗೆ ಸಂತಾನ ಇಲ್ಲದೇ ಇರೋ ಕಾರಣದಿಂದ ತಂಗಿ ತ್ರಿಪುರೆಯ ಮಕ್ಕಳನ್ನು ತುಂಬ ಮುದ್ದಾಗಿ ಸಾಕ್ತಾ ಇರ್ತಾಳೆ. ತಿಂಡಿ ತಿನಿಸುಗಳನ್ನು ಕೊಡ್ತಾ ಆಗಾಗ ಬಂದು ಹೋಗುತ್ತಾ ತಂಗಿ ಮಕ್ಕಳನ್ನು ತನ್ನ ಸ್ವಂತ ಮಕ್ಕಳ ಹಾಗೆ ಮುದ್ದಿಸ್ತಾ ಇರ್ತಾಳೆ. ಬರಗೇರಮ್ಮ ಮತ್ತು ತ್ರಿಪುರ ಸುಂದರಿ ನಡುವೆ ಅತೀವವಾದ ಪ್ರೀತಿ ಬಾಂಧವ್ಯ ಇರುತ್ತೆ. ಇದನ್ನು ನೋಡಿ ಸಹಿಸೋಕ್ಕಾಗ್ದಿರೋಂಥ ಊರಿನ ಜನರು ಅವರನ್ನು ದೂರ ಮಾಡಬೇಕು ಎಂದು ತಿಳ್ಕೊಂಡು ವಿಷದ ಬೀಜವನ್ನು ಬಿತ್ತುತ್ತಾರೆ. ತ್ರಿಪುರ ಸುಂದರಿಗೆ ಚಾಡಿ ಮಾತನ್ನು ಹೇಳ್ತಾರೆ. ಎಂದಿನಂತೆ ಬರ್ಗೇರಮ್ಮ ತನ್ನ ತಂಗಿ ಮಕ್ಕಳನ್ನು ಭೇಟಿಯಾಗೋದಕ್ಕೋಸ್ಕರ ಬರ್ತಾಳೆ. ಬರೋ ಸಮಯದಲ್ಲಿ ತ್ರಿಪುರ ಸುಂದರಿ ತನ್ನ ಅಕ್ಕನ ಭೇಟಿಯ ಸಂದರ್ಭವನ್ನು ತಪ್ಪಿಸೋದಕ್ಕೋಸ್ಕರ ತನ್ನ ಮಕ್ಕಳನ್ನು ಅಡಗಿಸಿಡ್ತಾಳೆ. ಬರ್ಗೇರಮ್ಮ ತ್ರಿಪುರ ಸುಂದರಿ ಬಳಿ ಬಂದು ಮಕ್ಕಳ ಬಗ್ಗೆ ವಿಚಾರಿಸ್ತಾಳೆ. ಮಕ್ಕಳು ಎಲ್ಲಿದ್ದಾರೆ, ಹೇಗಿದ್ದಾರೆ, ನಾನು ಅವರನ್ನು ನೋಡಬೇಕಲ್ಲ, ಅವ್ರಿಗಾಗಿ ತಿನಿಸುಗಳನ್ನು ತಂದಿದ್ದೀನಿ, ತಿಂಡಿ ತಿನಿಸುಗಳನ್ನು ತಿನ್ನಿಸ್ಬೇಕು ಅಂತ ಕೇಳ್ತಾಳೆ. ಆದರೆ ತ್ರಿಪುರ ಸುಂದರಿ ಮಕ್ಕಳು ಕಾಣೆಯಾಗಿದ್ದಾರೆ, ತಪ್ಪಿಸ್ಕೊಂಡಿದ್ದಾರೆ, ಎಲ್ಲೂ ಕಾಣಿಸ್ತಾ ಇಲ್ಲ ಎಂದು ಸುಳ್ಳನ್ನು ಹೇಳ್ತಾಳೆ. ಬರಗೇರಮ್ಮನಿಗೆ ತಂಗಿ ತ್ರಿಪುರ ಸುಂದರಿ ಮಾಡಿರುವ ಸಂಚು ತಿಳಿದೇ ಹೋಗುತ್ತೆ. ಈ ಸಂಚು ತಿಳಿದ ನಂತರ ಬರಗೇರಮ್ಮನಿಗೆ ಸಾಮಾನ್ಯವಾಗಿ ಕೋಪ ಬರುತ್ತೆ. ಕೋಪಗೊಂಡ ಬರ್ಗೇರಮ್ಮ ತ್ರಿಪುರ ಸುಂದರಿಗೆ ಶಾಪವನ್ನಿಡ್ತಾಳೆ. ನಿನ್ನ ಮಕ್ಕಳು ಎಲ್ಲೇ ಇದ್ದರೂ ಕೂಡ ಕಲ್ಲಾಗಿ ಹೋಗಲಿ, ನನಗಿರುವಂತಹ ಬಂಜೆತನದ ನೋವು ನಿನಗೂ ಕೂಡ ಅರ್ಥ ಆಗಲಿ ಅಂತ ಶಾಪವನ್ನೇನೋ ಕೊಟ್ಟೇ ಬಿಡ್ತಾಳೆ.
ಈ ಘಟನೆಯಿಂದ ವಿಚಲಿತರಾದ ಇಬ್ಬರು ಮುನಿಸಿಕೊಂಡು ಬೇಟೆಯಲ್ಲಿ ಇನ್ನು ಮುಂದೆ ಪರಸ್ಪರ ವಿರುದ್ಧ ದಿಕ್ಕಿಗೆ ಹೋಗಲು ತೆರಳುತ್ತಾರೆ. ಈ ಎಲ್ಲ ಘಟನೆಗಳನ್ನು ತದೇಕ ಚಿತ್ತದಿಂದ ಗಮನಿಸುತ್ತಿದ್ದಂತಹ ದುರ್ಗದ ಮಹಾದೇವಿ ಅಧಿದೇವತೆ ಏಕನಾಥೇಶ್ವರಿಯು ಒಂದು ನಿರ್ಧಾರಕ್ಕೆ ಬರ್ತಾರೆ. ಈ ಅಕ್ಕ ತಂಗಿ ಇಬ್ಬರನ್ನು ಕೂಡ ಪ್ರತಿ ವರ್ಷ ಪರಸ್ಪರ ಭೇಟಿ ಮಾಡಿಸ್ಬೇಕು ಅಂತ ನಿರ್ಧರಿಸ್ತಾರೆ. ಅಂದಿನಿಂದ ಇಲ್ಲಿಯವರೆಗೆ ವಸಂತ ಋತುವಿನ ಆರಂಭದಲ್ಲಿ ದುರ್ಗದ ರಾಜಬೀದಿಯಲ್ಲಿ ರಾತ್ರಿಯ ಸಮಯದಲ್ಲಿ ಸಕಲ ಪೂಜಾ ವಿಧಾನಗಳೊಂದಿಗೆ ಸರ್ವ ಆಭರಣ ಅಲಂಕೃತಳಾಗಿ ಕಾತುರದಿಂದ ಭೇಟಿಯ ಈ ಪ್ರೀತಿಯ ಸಮ್ಮಿಲನವನ್ನು ನೋಡಿ ಏಕನಾಥೇಶ್ವರಿಯು ಸಂತೃಪ್ತಳಾಗುತ್ತಾಳೆ.
ಸುಬಲಾಲಿ ಹಸು ಕಂದನೆ ನಿನಗೆ ದೂರಿಲಾಲಿ ದೂರಿಲಾಲಿ ಕಾಯುವೆ ಕೊನೆವರೆಗೆ. ನನ್ನ ಮಡಿಲಲ್ಲಿ ಮಗುವಾಗಿರು, ನಿನ್ನ ನಗುವಲಿ ನಾನಿರುವೆ. ನಿನ್ನ ಬಾಳಿಗೆ ಬೆಳಕಾಗಲು ಪ್ರತಿ ಹೆಜ್ಜೆಯ ಜೊತೆ ಇರುವೆ.